ಕರೆಕ್ಟಾಗಿ ಹೇಳು ಅಂದೆ, ಯಾವ ತರ ಮಾಡ್ದೆ?
ಅದು ಫೇಕ್ PhonePe sir ಅಷ್ಟೇ, ಮತ್ತೇನಿಲ್ಲ.
ಅಲ್ಲ, ಫೋನ್ ಪೇನೆ ನೀನ್ ಹೆಂಗ್ ಮಾಡ್ದೆ? ಫೇಕ್ ತಾನೇ ಅದು?
ನಾ ಫೇಕ್ ಸರ್, ಫೇಕ್ ಸರ್.
ಹಾ, ಎಷ್ಟ್ ಮಾಡಿದ್ಯಾ ನನಗೆ ಫೇಕ್?
ನಮ್ ದೋಸ್ತ್ 120 ರೂಪಾಯಿ ಅಷ್ಟೇ ಮಾಡಿ.
ಎಷ್ಟ್ ಮಾಡಿದ್ಯಾ? 120 ರೂಪಾಯಿ ಮಾಡ್ದೆ. ಎರಡ್ ಸರಿ ಮೆಸೇಜ್ ತೋರಿಸ್ದೆ ನಂಗೆ.
ಒಂದೇ ಸಲ ಸರ್, ಒಂದೇ ಸಲ.
ಎರಡ್ ಸರಿ ತೋರಿಸ್ದೆ, ಎರಡ್ ಸರಿ ತೋರಿಸ್ದೆ. ಯಲಹಂಕದಲ್ಲಿ ಒಂದ್ ಸರಿ ತೋರಿಸ್ದೆ, ಹುಣಸ್ಮನಹಳ್ಳಿ ಒಂದ್ ಸರಿ ತೋರಿಸ್ದೆ.
ಒಂದೇ ಸಲ ಹೋಗ್ಲಿಲ್ಲ ಸರ್, ಎರಡನೇ ಸಲ
ಅಲ್ಲ, ಎರಡನೇ ಸರಿನೂ ನೀನ್ ತೋರಿಸ್ದೆ, ಫೇಕೆ ತೋರಿಸ್ದೆ.
ಸರ್. ಒಂದೇ ಸಲ
ನಾನ್ ಮೆಸೇಜ್ ಬರಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ದೆ. ಓಕೆ, ನಾನ್ ನಿಜ ಒಪ್ಕೊಂಡ್ಬಿಡು, ನಾನ್ ಬಿಡ್ತೀನಿ.
ನಿಮ್ಗೆ ಕಾಲ್ ಮುಗಿತೀನಿ ಸರ್, ಬಿಡಿ ಸರ್. ನಮ್ಮ ಕಾಲೇಜ್
ನನ್ ಕಾಲೇನ್ ಮುಗಿಬೇಡ. ನೀನ್ ಯಾವಾಗಿಂದ ಮಾಡ್ತಾ ಇದೀಯ ಹಿಂಗೆ? ಯಾವಾಗಿಂದ ಮಾಡ್ತಾ ಇದೀಯ?
ಸರ್ ಮದರ್ ಸರ್, ನಮ್ಮ ಅವರನ್ನೇ ಇವತ್ತು ಮಾಡೀನಿ ಸರ್, ಗದಗಿಂತ ಇವತ್ತು ಬಂದೀನಿ ಸರ್.
ಅಲ್ಲಲ್ಲ, ಗದಗಿಂದ ನೀನು ಅಲ್ಲಿಂದ ಇಷ್ಟು ದೂರ ಬಂದಿದ್ಯಾ? ಹಾ, ಇಲ್ಲಿ ಮೋಸ ಮಾಡಕ್, ಬೆಂಗಳೂರಲ್ಲಿ ಮೋಸ ಮಾಡಕ್ಕೆ?
ಅಮೌಂಟ್ ಖಾಲಿ ಆಗಿದ್ದು ಸರ್, ಅಮೌಂಟ್ ಇದ್ದಿದ್ದಲ್ಲ ಮೂರು ಮಂದಿ ನಾನು ಅದಕ್ಕೆ.
ಹಾ, ಓನಪ್ಪ, ಇರ್ಲಿ. ನೀನ್ ಅಮೌಂಟ್ ಇಲ್ಲ ಅಂದ್ರೆ ನೀನ್ ದೇವರಳ್ಳಿ ಕರ್ಕೊಂಡ್ ಬರ್ತಾ ಇರ್ಲಿಲ್ಲ ನಂಗೆ.
ಪ್ಲೀಸ್ ಅವನು
ಹಾ? ಅಲ್ಲ, ಕರೆಕ್ಟಾಗಿ ಹೇಳ್ಬೇಕು ನನಗೆ. ನಾನು ಕರೆಕ್ಟಾಗಿ ಹೇಳ್ಬೇಕು. ನೀನ್ ಫೇಕ್ ಅಕೌಂಟ್ ಮಾಡ್ದೆ ತಾನೆ?
ಸರ್,
ನೀನ್ ಫೇಕ್ ಮಾಡಿದ್ಯಾ ಇಲ್ಲ? ಕರೆಕ್ಟಾಗಿ ಹೇಳು, ಏನ್ ಮಾಡಿದ್ಯಾ?
ಮಾಡಿ ಸರ್. ನಮ್ಮ ಫ್ರೆಂಡ್ ಲಿಂಕ್ ಕಳಿಸಿದ್ದ ಸರ್, ಅದೇ
ಹಾ, ಹೆಂಗೆ ಲಿಂಕ್ ಕಳ್ಸೋದೆ ಅದು ನಂಗೆ ತೋರ್ಸು. ನಂಗೂ ಕಳ್ಸಂಗೆ ಲಿಂಕ್ ನಂಗೂ ಕಳ್ಸಪ್ಪ, ನಾನು ಹಂಗ್ ಮಾಡ್ತೀನಿ, PhonePe ಮಾಡ್ತೀನಿ.
ಅದು ಗೊತ್ತಿಲ್ಲ ಈಗೆಲ್ಲ. ಬೇಡ ಸರ್,
ಏ ಸ್ಟೇಷನ್ ಮುಂದೆ ನಿಲ್ಸಲ್ಲೇ.
ಸರ್ ಬೇಡ ಸರ್, ಇಲ್ಲ
ಕರೆಕ್ಟಾಗಿ ಹೇಳು, ನಾನು ಕರೆಕ್ಟಾಗಿ ಹೇಳ್ಬಿಡ್ಬೇಕಷ್ಟೇ. ನಾನು ಕರೆಕ್ಟ್.
ಕಾಲೇಜ್ ಲೈಫ್ ಇದೆ ಸರ್.
ಏ, ನೀ ಕಾಲೇಜ್ ಅನ್ನ ಇರ್ಲಿ, ನೀ ಇವತ್ತೇ 120ಗೆ ಇಷ್ಟು ಮಾಡಿದ್ರೆ ಇನ್ ಮುಂದೆ ಇನ್ ಎಷ್ಟು ಮಾಡ್ತೀಯಾ?
ಸರ್ ಎಲ್ಲಿಲ್ಲ ಸರ್,
ದೊಡ್ಡ ಕ್ರಿಮಿನಲ್ ಆಗ್ತೀಯ ನೀನು, ಕ್ರಿಮಿನಲ್ ಆಗ್ತೀಯ ನೀನು.
ನಂಗೆ ಗೊತ್ತಿಲ್ಲ ಸರ್, ನಂಗೆ ಓದಕ್
ನೀನ್ ನನಗೆ ಹೇಳ್ದೆ ಆವಾಜ್ ಆಗ್ತಾ ಇದ್ದೆ, ಏ ಯಾಕೆ ಹಾಕಿದ್ದೀನಿ ಹಾಕಿದ್ದೀನಿ ಅಂತ ತೋರಿಸ್ತಾ ಇದ್ದೆ.
ಇಲ್ಲ ಸರ್, ಇಲ್ಲ ಸರ್,
ನನ್ನ ಮೆಸೇಜ್ ಬಂದಿಲ್ಲ ಅಂದ್ರೆ ಅಷ್ಟೇ, ಪಂಗ್ನಾಮ ಇಕ್ಕೊಬೇಕಾಯ್ತು ನಾನು.
ಇಲ್ಲ ಸರ್.
ನಾನು ಎಷ್ಟು ಕಟ್ಟಿದ್ದೀನಿ ಗೊತ್ತಾ? ಡಿಪಾರ್ಟ್ಮೆಂಟ್ ಎಷ್ಟು ಕೊಟ್ಟಿದ್ದೀನಿ ಗೊತ್ತಾ? ಡೈಲಿ ಡೈಲಿ 200-300 ಕಟ್ತಾ ಇದ್ದೀನಿ. ಬಾ.